ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ಮಗಿಮಳೆ ಇವತ್ತು ಕಲ್ತಿದೆ. ಮಗಿಮಳೆ ನೋಡಿ ಫ್ರೆಂಡ್ಸ್, ಎಷ್ಟು ಜೋರಾಗಿ ಬರ್ತಿದೆ. ಮುದೋಳು, ಕೊಪ್ಪಳ ಡಿಸ್ಟಿಕ್ಕು, ಯಲಬುರ್ಗಾ ತಾಲೂಕು, ಮುದೋಳು ಮುದೋಳು ಗ್ರಾಮ. ನೋಡಿ ಫ್ರೆಂಡ್ಸ್, ಎಷ್ಟು ಜೋರಾಗಿ ಮಳೆ ಬರ್ತಿದೆ ನೋಡಿ ಫ್ರೆಂಡ್ಸ್. ಮೋಡ ನೋಡಿ, ಇನ್ನೂ ತುಂಬ ಮೋಡ ಇದೆ. ಮಗಿ ಮಳೆ ಅಂದರೆ ಮಗಿನೇ ಮಳೆ, ಮಗಿ ಮಗಿ ಮಳೆ ಅಂದರೆ ಮಗಿ ಮಳೆ, ಮಗಿಯಾಗಿ ಬಗ್ಗಿಸ್ದಂಗೆ ಆಗುತ್ತೆ. ಕುಂ ಮಗಿ ಮಳೆ ಅಂದರೆ ಕುಂಭದಲ್ಲಿ ನೀರು ಚೆಲ್ತಾರಲ್ಲ, ಮೇಲಿದ್ದ ಒಯ್ತಾರಲ್ಲ, ಆ ರೀತಿ ಬರ್ತೈತೆ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಬೆಳಗ್ಗೆನೆ ಬಟ್ಟೆ ಎಲ್ಲ ತೊಳೆದಾಕಿದ್ದೀನಿ, ಇನ್ನೂ ಬಟ್ಟೆ ಆ ಕಡೆ ಇದ್ದಾವೆ ನೋಡಿ ಫ್ರೆಂಡ್ಸ್. ನೋಡಿ ಈ ಕಡೆ ನನ್ನ ಒಣ ಒಣ ಐತೆ, ಒಣ ಸಿರಿ ಈ ಕಡೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಅವರು ಅಲ್ಲಣಿಗೆ ಇದು ಆ ಕಡೆ ಇಟ್ಟಿದ್ದಾರೆ, ಅವ್ರ ಗೋಡೆ ಮೇಲೆ ಇದು ಕಟ್ಟಿಲ್ಲ ಪಕ್ಕದ ಮನೆಯವರು. ನೋಡಿ ಫ್ರೆಂಡ್ಸ್, ಮೇಲೆ ಹೆಂಗ್ ಧುಮುಕ್ತದ ನೀರು. ಮಳೆ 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 ಒಲವಿನ ಸಿರಿ ಮಳೆ. ನೋಡಿ ಫ್ರೆಂಡ್ಸ್, ದುಮ್ಮಿಕ್ಕಿ ಹರಿತಿದಾವೆ, ಜರಿ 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 ಹರಿತಿತ್ತಲ್ಲ ನೋಡಿ ಫ್ರೆಂಡ್ಸ್. ಗೋಡೆ ಮೇಲೆಲ್ಲ ಹೆಂಗ್ ಬೀಳ್ತಿದಾವೆ ನೋಡಿ ಫ್ರೆಂಡ್ಸ್. ಅವರು ಇದನ್ನ ಇಟ್ಟಿಲ್ಲ ಫ್ರೆಂಡ್ಸ್. ನೋಡಿ ನೋಡಿ ನೋಡಿ, ಹ್ಮ್ ಅಲ್ವಾ ನೋಡಿ, ಜುಳು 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 ಹೆಂಗ್ ಹರಿತಿದಾವೆ ದುಮ್ಮುಕ್ಕಿ ನೋಡಿ. ನಿಧಾನವಾಗಿ ನೋಡಿ ಎಷ್ಟು ಸುಂದರವಾಗಿ ಬೀಳ್ತಿದಾವೆ ನೋಡಿ, ಇಲ್ಲೆಲ್ಲ ಹರಿತಿದಾವೆ ನೋಡಿ ಫ್ರೆಂಡ್ಸ್. ಹ್ಮ್ ಗೋ ಅವ್ರ ಗೋಡೆ ನೀರೆಲ್ಲ ನಮ್ಮ ಗೋಡೆಗೆಲ್ಲ ಹೋಗ್ತಿದ್ದಾವೆ ನೋಡಿ ಫ್ರೆಂಡ್ಸ್. ಇದು ನಂದು ಹಿಂದೆ ಕೈ ತೋಟ ಇದೆ, ಅದಕ್ಕಂತೂ ತುಂಬಾನೇ ನೀರು ಹರ್ಸೋದೇ ಬೇಡ. ಹಂಗ ಹೆಂಗ್ ಹೋಗ್ತಿದ ನೋಡಿ ಫ್ರೆಂಡ್ಸ್ ಅಲ್ವಾ. ನೋಡಿ ಫ್ರೆಂಡ್ಸ್, ಅಲ್ಲ ಅಲ್ಲಾಣಿಗೆ ನೀರು ಆ ಕಡೆ ಇಟ್ಟಿಲ್ಲ, ಎಲ್ಲೂ ಇಟ್ಟಿಲ್ಲ ಅವರು, ಹಂಗೆ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ. ತಟ್ಟೆ ಇದ್ದಂಗೆ ಆಯ್ತಾ ಅವ್ರ ಮಾಳ್ ಮಾಳ್ಗೆ. ಅಲ್ಲಿ ಸುತ್ತೂರ ಕಲ್ಲಿಟ್ಟು ಕಲ್ ಕಟ್ಟಿ ಏನೋ ಮಾಡ್ತಾರಲ್ಲ ಸುತ್ತೂರ, ಆ ಟೈಪ್ ಮಾಡಿಲ್ಲ ಅವರು, ಹಂಗೆ ಬಿಟ್ಬಿಟ್ಟಿದ್ದಾರೆ. ಎಲ್ಲ ನೀರು ಹೆಂಗ್ ಹರಿತಿದ ನೋಡಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇದು ಮಗಿ ಮಳೆ ಇವತ್ತು ಕಲ್ತಿದೆ, ತುಂಬಾನೇ ಚೆನ್ನಾಗಿ ಬರ್ತಿದೆ ನೋಡಿ ಫ್ರೆಂಡ್ಸ್. ನೀರು ಹರ್ಸೋದೇ ಬೇಡ, ನಮ್ಮ ಕೈ ತೋಟಕ್ಕೆಲ್ಲ ನೀರು ಹೋಗ್ತಿದ್ದಾವೆ ಅಲ್ವಾ. ನಮ್ಮ ಮಳೆಯ ಡಬ್ಬಿಗಳನ್ನೆಲ್ಲ ಬಿಸಾಡ್ಬಿಟ್ಟಿದ್ದಾನೆ ನೋಡಿ, ತೆಗೆದು ಒಂದ್ ಕಡೆ ಎತ್ತಿಡ ಅಂದ್ರೆ ಹೆಂಗ್ ಮಾಡಿಟ್ಟಿದ್ದಾನೆ ನೋಡಿ ಫ್ರೆಂಡ್ಸ್, ಎಷ್ಟು ಜೋರಾಗಿ ಬರ್ತಿದೆ. ನನ್ನ ಬಟ್ಟೆ ಎಲ್ಲ ತೊಯ್ದು ಬಿಟ್ಟಿದ್ದಾವೆ. ಬೆಳಗ್ಗೆ ನೀರು ಬಂದಿದ್ರು, ನೀ ನೀರು ಬಿಟ್ಟಿದ್ರಾ, ನೀರು ತುಂಬಿದೆ, ಬಟ್ಟೆ ತೊಳೆದೆ, ನೆಲ ತೊಳೆದೆ, ಪೂಜೆ ಮಾಡಿದ್ವಿ ನಮ್ಮ ತಾಯಿಯರು. ಅಯ್ಯೋ ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಜೋರಾಗಿ ಬರ್ತಿದೆ ನೋಡಿ ಫ್ರೆಂಡ್ಸ್. ಪಕ್ಕದ ಮನೇಲೆಲ್ಲ ನೋಡಿ, ಇಲ್ಲಿ ಎಲ್ಲ ಮೆಟ್ಲ ಮೇಲಿದ್ದ ಇಳಿತಾ ಇದ್ದಾವೆ ನೋಡಿ. ನೋಡಿ ಫ್ರೆಂಡ್ಸ್, ಮೆಟ್ಲ ಮೇಲಿದ್ದ ದಬ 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 ಬೀಳ್ತಾ ಇದ್ದಾವೆ. ಅಲ್ಲಣಿಗೆ ನೀರೆಲ್ಲ ದಬ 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 ಬೀಳ್ತಿದ್ದಾವೆ ಅಲ್ವಾ. ಅಲ್ಲಿಗೆ ಏನಾನ ಒಂದು ಇಡಬೇಕು ನೀರು ಬೀಳೋಕ್ಕೆ. ನೋಡಿ ಅಲ್ಲೇನಾನ ಒಂದು ಇಟ್ಟು ಬರ್ತೀನಿ ತಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಅಲ್ಲಿ ನೀರು ಬೀಳ್ತಿದ್ದಾವಲ್ಲ, ಅಲ್ಲಿ ಮಳೆ ನೀರಿಗೆ ಬಕೆಟ್ ಇಟ್ಟು ಬಂದಿದ್ದೀನಿ ಅಲ್ಲಿ. ಏ ಅವು ಸರಿ ಬೀಳ್ವಲ್ಲ, ಬೀಳ್ತಾ ಇಲ್ಲ, ಗಾಳಿಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗ್ತದೆ. ನೋಡಿ ಫ್ರೆಂಡ್ಸ್, ಎಷ್ಟು ಜೋರಾಗಿ ಬರ್ತಿದೆ ಮಳೆ ಅಲ್ವಾ. ನಿಮ್ಮೂರಲ್ಲೂ ಬರ್ತಿದ್ರೆ ಕಮೆಂಟ್ ಮಾಡಿ, ನಿಮ್ಮೂರಲ್ಲಿ ಯಾವ ರೀತಿ ಬರ್ತಿದೆ, ಜೋರು ಬರ್ತಿದೆ ಅಂತ. ನೋಡಿ ಫ್ರೆಂಡ್ಸ್, ಅದು ಬಕೆಟ್ ಇವಾಗ ಇಟ್ಟು ಬಂದೆ, ತುಂಬಿಡ್ತು ನೋಡಿ ಫ್ರೆಂಡ್ಸ್, ತುಂಬಿಡ್ತು. ಇನ್ನೊಂದು ಬಕೆಟ್ ಇಟ್ಟು ಬರ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮುದ್ದೆ ಊಟ ಮಾಡ್ತಿದ್ದೆ, ಹೊರಗಡೆ ಹೋಗಿದ್ದೀನಿ. ನಮ್ಮ ಮಮ್ಮಿ ಮಜ್ಜಿಗೆ ಮುದ್ದೆ ಕಲಸಿ ಪಾಸ್ ಹೊಡಿತೈತೆ ನೋಡಿ ಫ್ರೆಂಡ್ಸ್. ಅಲ್ಲಿ ನನ್ನ ಮಗಳು ಜೋಲಾಗಿ ಮಲಗಿದಾಳೆ ನೋಡಿ ಫ್ರೆಂಡ್ಸ್. ನಮ್ಮ ಮಮ್ಮಿ ಮುಖ ಕಾಣಲ್ಲ, ಗಂಗ್ಳ ಒಂದೇ ಕಾಣ್ತಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕರೆಂಟ್ ಹೋಗೈತೆ. ಈಗ ಪೂಜೆ ಮಾಡಿದ್ವಿ ಇವತ್ತು ಮಂಗಳವಾರ, ಮಳೆ ಬರ್ತೈತಲ್ಲ, ಅದು ಕರೆಂಟ್ ತೆಗ್ದಿದ್ದಾರೆ. ಪ್ಲೀಸ್ ಫ್ರೆಂಡ್ಸ್, ಹುಲ್ಗೆಮ್ಮ ತಾಯಿ, ಎಲ್ಲಮ್ಮ ತಾಯಿ ನಿಮ್ಗೆ ಒಳ್ಳೇದು ಮಾಡ್ತಾಳೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮೊದಲು ಬರುವ ನೋಟಿಫಿಕೇಷನ್ ವೀಡಿಯೋಗಳು ಮೊದಲು ನಿಮಗೆ ಬಂದು ತಲುಪ್ತವೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತಾರೋ, ಲೈಕ್ ಮಾಡ್ತಾರೋ ಅವ್ರಿಗೆ ಎಲ್ಲಮ್ಮ ತಾಯಿ, ಹುಲ್ಗೆಮ್ಮ ತಾಯಿ ಒಳ್ಳೇದು ಮಾಡ್ತಾಳೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.